ನೀರು ಕಾಸ್ಬೇಕು. ಸ್ಕೂಲಿಗೆ ಹೋಗಿ ಕೇಳ್ಕೊಂಬರ್ತೇನಂದ್ರೆ ಅತ್ತೆಮ್ಮ ಇನ್ನೂ ಬಂದಾರೋ ಇಲ್ಲೋ. ಅವ್ರು ಬರೋ ಅಷ್ಟೊತ್ತಿಗೆ ನೀರು ಕಾಸು ಅಂತ ಹೇಳ್ಯಾರು. ಅದಕ್ಕೆ ನೀರು ಕಾಸಾಕತ್ತೇನೆ. ಇಂಥ ಬಿಸಿಲಾಗು ಬಿಸಿನೀರು ಬೇಕಂತ ಅವರಿಗೆ. ಎಷ್ಟು ಬಿಸಿಲೈತಿ, ಭಾಳ ಬಿಸಿಲೈತಿ. ಅತ್ತೆಮ್ಮ ನಮ್ಮನ್ನ ಸ್ಕೂಲಿಗೆ ಹಾಕ್ತಾರಂತ ನಂಗೆ ಭಾಳ ಖುಷಿ ಆಯ್ತು. ಅವಾಗ ಹಾಕುಲ್ಲ ಅಂತ ಹೇಳಿದ್ರು, ಈಗ ನೋಡಿದ್ರೆ ಸ್ಕೂಲಿಗೆ ಹಾಕ್ತವ ಅಂತ ಹೇಳಿದ್ರು. ಅದಕ್ಕೆ ನಂಗೆ ಭಾಳ ಖುಷಿ ಆಯ್ತು.
ಅಕ್ಕ ಅಕ್ಕ ಏನು ಮಾಡತ್ತಿ ಅಕ್ಕ?
ಏನಿಲ್ಲ ಶಿವು, ಆ, ಅತ್ತೆಮ್ಮ ಸ್ನಾನ ಮಾಡ್ತಾರಂತ. ಬೆಳಿಗ್ಗೆ ಮಾಡ್ಯಾರಲ್ಲ, ಈಗ ಮತ್ತೆ ಹೊರಗೆ ಹೋಗಿ ಬಂದು ಮತ್ತೆ ಮಾಡ್ತಾರಂತವ್ರ. ಅದಕ್ಕಾಗಿ ಸ್ವಲ್ಪ ನೀರು ಕಾಸಂದಿದ್ರ ಅದಕ್ಕೆ ನೀರು ಕಾಸ್ಕೊಂತ ಕುಂತೀನಿ ನೋಡು. ನೀನು ಯಾಕೆ ಇಲ್ಲಿಗೆ ಬಂದು? ಆಟ ಆಡ್ಬೇಕಿಲ್ಲ ಅಲ್ಲೇ?
ಇಲ್ಲ ಅಕ್ಕ, ನಂಗೆ ಅಲ್ಲಿ ಒಬ್ಬಗೂ ಆಟ ಆಡಕ್ಕೆ ಆಗ್ಲಿಲ್ಲ. ಅದಕ್ಕೆ ನೀ ಏನು ಮಾಡತ್ತಿ ಅಂತ ನೋಡಿದ್ರಾಯ್ತಂತೆ ಇಲ್ಲಿಗೆ ಬನ್ನಿ ಅಕ್ಕ.
ಅಯ್ಯೋ ಹೌದನ? ಅಲ್ಲಿ ಮೊನ್ನೆ ಶಾಂತಕ್ಕ ಅಂತ ಕೆಲಸ ಒಬ್ರ ಆಂಟಿ ಬಂದಿದ್ರಲ್ಲ, ಅವ್ರ ಹುಡುಗರು ಅದಾರಂತ. ಅವ್ರ ಜೊತೆ ನಿನಗೆ ಅವ್ರ ಮನೆ ತೋರಿಸ್ತಾನೋ ಇಲ್ಲ ಅವ್ರನ್ನ ಇಲ್ಲೇ ಬಾ ಅಂತ ಹೇಳ್ತಾನೋ. ನೀವು ಅಷ್ಟರು ಕೂಡಿ ಆಟ ಆಡ್ರಿ, ಸರಿನಾ? ನಾಳೆಯಿಂದ ಸ್ಕೂಲಿಗೆ ಹೋಗಿ ಹಚ್ಚಿ ಬರೋನು. ಅದು ಎರಡು ತಿಂಗಳು ಸೂಟಿ ಮುಗಿದ್ಮೇಲೆ ಸ್ಕೂಲ್ ಐತಂತ, ಅವಾಗ ನೀನು ನಾನು ಇಬ್ಬರು ಸ್ಕೂಲಿಗೆ ಹೋಗೋನು.
ಹೌದಾ ಅಕ್ಕ, ಇನ್ನು ಸ್ಕೂಲಿಗೆ ಹೋಗ್ಬೇಕು ಇನ್ಮ್ಯಾಲ?
ಹೌದು ಶಿವು, ಇನ್ ಮ್ಯಾಲ ದಿನ ಸ್ಕೂಲಿಗೆ ಹೋಗ್ಬೇಕು. ಈಗ ಎರಡು ತಿಂಗಳು ರಜಾ ಕೊಟ್ಟಾರಲ್ಲ, ಇನ್ನು ರಜಾ ಮುಗಿಯಾಕ ಬಂದಾಗ ಬಂದಾಗ ಶಾಲೆಗೆಲ್ಲ ಅಡ್ಮಿಷನ್ ಮಾಡ್ಕೊಳತ್ತಾರ. ಅಡ್ಮಿಷನ್ ಮಾಡ್ಕೊಂಡಾದ್ಮೇಲೆ ಅಷ್ಟೂರು ಶಾಲೆಗೆ ಹೋಗಾರ. ಎಲ್ಲ ಸ್ಕೂಲ್ ಯೂನಿಫಾರ್ಮು ಎಲ್ಲ ಕೊಡ್ತಾರೆ, ಶೂಸು, ಬುಕ್ಸು, ಬ್ಯಾಗು ಎಲ್ಲ ತಗೊಂಡು ಹಾಕೊಂಡು ನಾವು ಇನ್ಮೇಲೆ ಸ್ಕೂಲಿಗೆ ಹೋಗೋಣ. ಇಷ್ಟು ದಿನ ಅಂತೂ ಹೋಗೋಕ್ಕಾಗಲಿಲ್ಲ, ಈಗ ಮತ್ತೆ ಅತ್ತೆಮ್ಮ ಹಚ್ತಾನನ್ನತ್ತಾರಲ್ಲ, ಅದಕ್ಕೆ ಇಬ್ರು ಕೂಡಿ ಹೋಗ್ರಿ, ಇಬ್ರು ಕೂಡಿ ಬರೋಣ. ಅಳಾಕದು ಹೋಗ್ಬೇಡ ಸ್ಕೂಲ್ನ್ಯಾಗ.
ಹ್ಞೂ ಅಕ್ಕ, ಆಯಿತು, ಅಳಂಗಿಲ್ಲ. ನಂಗೂ ಸ್ಕೂಲಿಗೆ ಹೋಗ್ಬೇಕಂತ ಅನ್ಸಾತಿ.
ಹ್ಞೂ, ಅಷ್ಟೇ ಮಾಡೋಣ. ಇನ್ಮೇಲೆ ಡೈಲಿ ಸ್ಕೂಲಿಗೆ ಹೋಗೋಣ. ಬಾ ಅಲ್ಲಿ ಶಾಂತಕ್ಕ ಆಂಟಿ ಅದಾರಲ್ಲ, ಅವ್ರಂತೆಕ ನಿನಗೆ ಬಿಟ್ಟು ಬರ್ತಾನ, ಅಲ್ಲಿ ಆಟ ಆಡುವಂತೆ ನಡಿ.
ಆಯ್ತು ಅಕ್ಕ, ಬಾ ಹೋಗುನು. ಆಮೇಲೆ ನೀನ ಕರಿಯಾಕ ಬರ್ಬೇಕು ನೋಡಕ್ಕ, ನಂಗೆ ಮನೆಗೆ ಗೊತ್ತಾಗಂಗಿಲ್ಲ.
ಸರಿ ಸರಿ ಬಾ, ಬಿಟ್ಟು ಬರ್ತಾನೆ. ಆಮೇಲೆ ಮತ್ತೆ ಅತ್ತೆಮ್ಮ ಬಂದ್ಮೇಲೆ ನಾನೇ ಕರಿಯಕ್ಕೆ ಬರ್ತೇನೆ ಬಾ.
ಸರಿ ಅಕ್ಕ, ಬಾ.
ಏನ್ ಮಾಡತ್ತಿಲ್ಲ ಇಲ್ಲಿ? ಏನಿಲ್ಲ ನೋಡ್ಲಿ, ಆಟ ಆಡಕತ್ತೀನಿ. ನೀ ಏನ್ ಮಾಡತ್ತಿದ್ದಿ? ಎಲ್ಲಿ ಕಾಣಿಸೇ ಇಲ್ಲಲ್ಲ ಅವಾಗಿಂದ ನೋಡಿ ನೋಡಿ ನಾನು. ನಾನು ಅಲ್ಲಿ ಹೋಗಿದ್ನಿ, ಚಾಕ್ಲೇಟ್ ತಗೊಂಬರಾಕ ಅಂಗಡಿ ಹೋಗಿದ್ನಿ ನಾನು. ನಿಂಗೆ ಯಾಕ ಅಮ್ಮ ಕೊಡಿಸ್ಲಿಲ್ಲ ಚಾಕ್ಲೇಟಾ?
ಶಾಂತಕಂಟಿ, ಶಾಂತಕಂಟಿ.
ಯಾರ್ ನೀವು? ಯಾರ್ ಬೇಕಾಗಿತ್ತು ನಿಮ್ಗೆ? ನಮ್ಮ ಮಮ್ಮಿನ ಯಾಕೆ ಹೆಸರು ಹಿಡಿದು ಕರೆಯಕತ್ತೀರಿ ನೀವು?
ಅಯ್ಯೋ ಇಲ್ಲ ಪುಟ್ಟಿ, ನಿಮ್ಮ ಮಮ್ಮಿ ನಾವು ಹೆಸರು ಹಿಡಿದು ಕರೆಯತ್ತಿಲ್ಲ, ಅಂಟಿ ಅಂತ ಕರೆಯತ್ತೇವೆ. ಅಂಟಿ ಅಂದ್ರೆ ಚಿಕ್ಕಮ್ಮ ಬಂತು, ಚಿ- ಆ, ಹಿಂಗೆಲ್ಲ ಕರಿತಾರಲ್ಲ, ಕಾಕಿ ಬಂತು ಈ ರೀತಿ. ಅದಕ್ಕೆ ಕರೆದ್ನಿ. ಏನು ಚಿಕ್ಕವ್ವ ಅಂತ ಆ, ಆಗಂಗಿಲ್ಲಲ್ಲ ಅವ್ರ, ಅದಕ್ಕೆ ಅಂಟಿ ರೀ ಅಂತ ಕರೆಯತ್ತಿದ್ನಿ. ಎಲ್ಲಿದ್ದಾರಪ್ಪಿ ನಿಮ್ಮ ಮಮ್ಮಿ?
ನಮ್ಮ ಮಮ್ಮಿ ಒಳಗಡೆ ಅದಾರ್ರಿ, ಅವರು ಅಡಿಗೆ ಮಾಡಾಕತ್ತಾರ್ರಿ. ಯಾಕ್ರಿ?
ಅದು ನನ್ನ ತಮ್ಮ ಅವನು ಶಿವು ಅಂತ ಹೇಳಿ ನಿಮ್ಮ ಜೊತೆ ಆಟ ಆಡಕ್ಕೆ ಕರ್ಕೊಂಬಂದ್ಬಿಡು ಅಂತ ಹೇಳಿದ್ರು ನಿಮ್ಮ ಮಮ್ಮಿ, ಅದಕ್ಕೆ ಕರ್ಕೊಂಬಂದಿದ್ನಿ. ನಿಮ್ಮ ಮಮ್ಮಿನ ಕರಿತಿ ಸ್ವಲ್ಪ?
ಸರಿ ತಡಿ ಅಕ್ಕ, ಕರಿತೀನಿ. ಅಮ್ಮ ಅಮ್ಮ, ಇಲ್ಲಿ ಯಾರೋ ಬಂದಾರ ನೋಡ್ಬಾ ಅಮ್ಮ. ಯಾರು ಬಂದಾರ್ಲ ಈ ಹೊತ್ನ್ಯಾಗ? ಮದ್ಲಿನ ಊರು ಊರು ಬಿಸಿಲ್ನ್ಯಾಗ ನಾಲ್ಕು ಗಂಟೆ ಆಗೈತಿ ಟೈಮ್, ಇಷ್ಟು ಬಿಸಿಲೈತಿ, ಈ ಬಿಸಿಲ್ನ್ಯಾಗ ಯಾರು ಬಂದಾರ ಇಲ್ಲಿ? ಹಾ, ಮಾತು ಸುಮ್ಕೊಂಡಾಕ ಮಾತಾಡಕ ಟೈಮು ಇಲ್ಲ ನನಗೀಗ, ಆಮೇಲೆ ಬರ್ತಾಳ ಅಂತ ಹೇಳು. ಅಮ್ಮ ಅಮ್ಮ, ಯಾವ್ದೋ ಅಕ್ಕ ಬಂದಾಳಮ್ಮ, ನೋಡ್ಬಾ ಇಲ್ಲಿ.
ಪರವಾಗಿಲ್ಲ ಬಿಡಪ್ಪಿ, ಆ ಪಾಪ ಆಂಟಿ ಏನೋ ಕೆಲಸ ಮಾಡತ್ತಾರ ಅನ್ಸತಿ. ನಾನು ಹೋಗ್ತೀನಿ, ಆಮೇಲೆ ಬರ್ತೀನಿ ತಗೋ. ಇವನ್ ಇಲ್ಲೇ ಕರ್ಕೊಂಡು ಆಟ ಆಡ್ತೀರಿ?
ಸರಿ ಅಕ್ಕ. ಯಾರು ಬಂದಾರ್ಲಿ? ಅಯ್ಯಯ್ಯ ಪ್ರೀತಿ, ನೀನಾ? ಬಾರೇವ, ಯಾಕೆ ಇಷ್ಟೂರ್ ಬಂದಿಯಲ್ಲ?
ಅದೇ ಆಂಟಿ, ನೀವು ಮೊನ್ನೆ ಶಿವನ ಆಟ ಆಡಕ ನಿಮ್ಮ ಮನೆ ಅಂತ ಕದು ಕಳಸಂದಿರಲ್ಲ ಅಳಾಕತ್ರ, ಅದಕ್ಕೆ ಕರ್ಕೊಂಡ್ ಬಂದೀನಿ. ಅತ್ತೆಮ್ಮ ಸ್ವಲ್ಪ ಸ್ಕೂಲ್ಗೆ ಹೋಗಿ ಸಾಲಿಗೆ ಹೆಸರು ಹಚ್ಚಿ ಬರ್ತಾನಂದ್ರಿ, ಅದಕ್ಕಾಗಿ ಮತ್ತು ನಂದು ಸ್ವಲ್ಪ ಕೆಲಸ ಐತ್ರಿ, ಅಳಾತಿದ್ರಿ ಒಬ್ನ, ಅದಕ್ಕಾಗಿ ನೀವು ಕರ್ಕೊಂಬಂದಿರಲ್ರಿ, ಅದಕ್ಕೆ ಕರ್ಕೊಂಬನ್ರಿ ಅದ.
ಹೌದನ? ಆಯ್ತು ಬಿಟ್ಟು ಹೋಗ್ಲಾ, ಆಟ ಆಡ್ತಿರ್ತಾರ ಇಲ್ಲೇ. ಯವ್ವ, ನೀವಿಬ್ರು ಕರ್ಕೊಂಡ್ ಕಾಸ ಅವನ್ನ ಆಟ ಆಡ್ರೆ, ಮೂರು ಜನ ಕೂಡಿ ಚಂದಾಗ ಜಗಳ ಮಾಡ್ದಂಗ ಆಟ ಆಡ್ತಾರ ಇಲ್ಲೇ. ಶಿವ, ಒಳಗ್ ಬಾ, ಇಲ್ಲೇ ಆಟ ಆಡಂತೆ ಬಾ.
ಹ್ಞೂ ಆಂಟಿ, ಬನ್ನಿ.
ಅಯ್ಯಯ್ಯೋ, ನಿಮ್ಮ ಅತ್ತಿ ಸಾಲಿಗೆ ಹೆಚ್ಚು ಬರಕ್ ಹೋಗ್ಯಾಳೇನ? ಮತ್ತೆ ಹಚ್ಚೋದಿಲ್ಲ ಅಂತ ಅಷ್ಟೆಲ್ಲ ಬೊಬ್ಬಟ್ ಮಾಡತ್ತಿದ್ಲು, ಮತ್ತೆ ಈಗ ಹೆಂಗ್ ಹಚ್ಚಕತ್ಲಾಕಿ?
ಅವರು ನಮ್ಮ ಅಂಕಲ್ ಬಂದು ಹೇಳಿದ ಮ್ಯಾಲ ಹಚ್ಚಾಕತ್ತರ್ರಿ, ಇಲ್ಲ ಅಂದ್ರೆ ಹಚ್ಚೋಲ್ಲ ಅಂದಿರ್ರಿ. ಈಗ ಅವ್ರು ಬಂದು ಏನು ಹೇಳಿರಲ್ರಿ, ಅವಾಗಿಂದ ಹಚ್ತಾನಂತ ಹೇಳಿರ್ರಿ.
ಭಾರಿ ಅದಾಳ ಬಿಡು ನಿಮ್ಮ ಅತ್ತಿ, ಅಷ್ಟ ಇಷ್ಟ ಇದಿಲ್ಲ ಆಕಿ, ಭಾಳ ಅಂದ್ರೆ ಭಾಳ ಹುಷಾರದಾಳ ನೋಡ್ನಿ. ಇಷ್ಟು ದಿನ ಹಚ್ಚುದಿಲ್ಲ ಹಚ್ಚುದಿಲ್ಲ ಅಂತ ಹೇಳಿದ್ಲು, ಈಗ ಹೆಂಗ್ ನೋಡು, ಪೊಲೀಸ್ ಬರಲ್ಲ ಅಂದ್ರೆ ತಾನೇ ಹೆಂಗ್ ಹಚ್ಚಾಕ್ ನಿಂತಾಳ. ಆಕಿ ಯಾರಿಗ್ ಬಗ್ಬೇಕು ಅವ್ರಿಗೆ ಬಗ್ತಾಳ ಆಕಿ, ಇಲ್ಲ ಅಂದ್ರ ಭಾಳ ಮಾತಾಡ್ತಾಳ.
ಹಂಗೇನಿಲ್ಲ ಆಂಟಿರಿ, ಅವರು ಮನ್ಯಾಗ ಪಾಪ ವಯಸ್ಸಾಗ್ಯದಲ್ಲ, ಕೆಲಸ ಮಾಡಕ್ಕೆ ಆಗುಲ್ಲ ಅಂತೇಳಿ ನಾನು ಇಟ್ಕೋಬೇಕನ್ನತ್ತಿದ್ರು. ಮತ್ತು ನಾನು ಸ್ಕೂಲಿಗೆ ಹೋಗ್ಕನ ಅಂದ್ರೆ ನಮ್ಮ ಅಂಕಲ್ ಬಂದು ಹೇಳಿದ್ಮೇಲೆ ಕಳ್ಸಾಕತ್ತರ್ರಿ, ಇಲ್ಲ ಅಂದ್ರೆ ಕಳ್ಸಲ್ಲ ಅನ್ನತ್ತಿದ್ರಿ. ಅವರು ಪಾಪ ಚಲೋ ಅದಾರ ಬಿಡ್ರಿ.
ಏನ್ ಚಲೋ ಅದಾಳ ಇವ ಮುಳ, ಭಾಳ ಇವ ಅದ್ರದ್ದು ಕೆಂತಿ, ಒಂದ್ ಕಡೆ ಇರುದಿಲ್ಲ, ಒಂದ್ ಕಡೆ ಕುಂದ್ರುದಿಲ್ಲ, ಒಂದ್ ಕಡೆ ನಿಂದ್ರಂಗಿಲ್ಲ. ವಯಸ್ಸಾಗೈತಿ ವಯಸ್ಸಾಗೈತಿ, ಅಟ್ಟಾರದ್ ಕುಡಿತಿದ್ಲ ಇವ ಎಲ್ಲಾರ್ನು ಓನ್ಯಾಗೆ ಮಂದಿ ಸದಿ ಬಿಟ್ಟಿಲ್ಲ ಆಕಿದ್ ಏನ್ ಕೇಳ್ತೀನಿ ನೀನು? ಆಕಿ ಚಲೋ ಅದಾಳ ಅಂತ ಹೇಳತ್ತಿಯಲ್ಲ. ಹ್ಮ್ ಏನ್ ನಿನ್ನ ಹೆಸರು?
ಶಿವು.
ಶಿವನಾ?
ಹ್ಞೂ.
ಹೌದಾ ಆಂಟಿ, ಪರವಾಗಿಲ್ಲ ಬಿಡ ಆಂಟಿ, ಅವ್ರು ಹೆಂಗಿದ್ರೇನೋ ನಮ್ಮನ್ನ ಚೆನ್ನಾಗಿ ನೋಡ್ಕೊಳತ್ತಾರಲ್ಲ, ಸಾಕಂಟಿ.
ಅದು ಕರೆ ಬಿಡು, ಅದನ್ನಾರ ನೋಡ್ಕೊಳತಾ ಇಲ್ಲ ಅಂದ್ರ ನೋಡ್ಕೊಳಕ್ ಆಕಿ ನೋಡ್ಕೊಳ ಜಯಮಂದಕ್ಕೆ ಅಲ್ಲಕಿ, ಮತ್ ನಿಮ್ಮನ್ನ ಅಟ್ ನೋಡ್ಕೊಂಡ್ರ ನೋಡ್ಕೊಳತಾ ಚಂದಗ ಅದ್ನ ಅಂತ ನಾನು. ಇಲ್ಲ ಅಂದ್ರ ಆಕಿಂದಿನ ಕಾಲಕ್ ನೋಡ್ಕೋಬೇಕ. ಅಯ್ಯೋ ಅಯ್ಯೋ, ಬೀದಿ ಬಿಡಾಕಿ ಕೆಲಸ ಮಾಡಕ್ ಆಗಂಗಿಲ್ಲ ನೀಗುದಿಲ್ಲ ಅಂತೇಳಿ ಕೆಲಸ ಮಾಡಕ್ ಇಟ್ಕೊಂಡಾಳಿ ಆಕಿ ನಿಮ್ಮನ್ನ.
ಹಾಗೆ ಇರ್ಬೋದು ಆಂಟಿ, ಮತ್ತು ನಮಗೂ ಇವಾಗ ನಮ್ಮನ್ನ ನೋಡ್ಕೊಳ್ಳೋರು ಯಾರಿಲ್ಲಲ್ಲ, ಅದಕ್ಕೆ ನಾವು ಉಳಿದೀವಿ. ಮತ್ತು ಏನು ಮಾಡೋದಿನ, ಅಪ್ಪ ಅಮ್ಮನೂ ತೀರ್ಕೊಂಡ್ರು, ಈಗ ಯಾರು ಇಲ್ಲದ ಅನಾಥ ಅನಾಥರಾಗ್ಬಿಟ್ಟಿದ್ವಿ. ಈಗ ಅವರಾರ ಅದಾರ, ಅವ್ರು ಇರೋದಕ್ಕೆ ನಮ್ಗೆ ಅನಾಥರಂತ ಅನ್ಸವಲ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಹೇಗೆ ಅನ್ನಿಸ್ತಾ ಇದೆ ವಿಡಿಯೋಸ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂತಂದರೆ ನಿನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಿ. ಫುಲ್ ಬಿಸಿಲು, ಏನಿಲ್ಲ ಅಂದರೂ ನಲ್ವತ್ತು ಡಿಗ್ರಿ ಇಲ್ಲಿ ಬಿಸಿಲಿದೆ. ತುಂಬಾ ಬಿಸಿಲು. ಅಯ್ಯೋ, ಬಿಸಿಲಿಗೆ ಹೋಗಿ ಸರಿಯಾಗಿ ಫೋಟೋ ಕೂಡ ತಕ್ಕೊಳ್ಳೋಕ್ಕಾಗದೆ ಎಷ್ಟು ಬಿಸಿಲಿತ್ತು, ತುಂಬಾ ಬಿಸಿಲು. ಅದರಲ್ಲಿ ಹುಡುಗರನ್ನ ಬೇರೆ ಕರ್ಕೊಂಡು ಹೋಗಿದ್ವಿ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಹೋಗಿದ್ವಲ್ಲ, ಇಂಥ ಬಿಸಿಲಲ್ಲಿ ಹೋಗಿ ಬರುವಷ್ಟರಲ್ಲಿ ಸಾಕಾಯಿತು. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಬಂದು ಸುಸ್ತಾಗ್ಬಿಟ್ಟಿತ್ತು. ಸ್ವಲ್ಪ ಅವರು ನಮಸ್ಕಾರ, ದೀಡ್ ನಮಸ್ಕಾರ ಹಾಕಿದ್ರಲ್ಲ, ದೀಡ್ ನಮಸ್ಕಾರ ಹಾಕಲ್ಲ, ಮಂಡಿ ನಮಸ್ಕಾರ ಹಾಕ್ತಾರೆ, ಅದನ್ನು ಹಾಕಿದ್ರು. ಸೊ ಹಾಗಾಗಿ ಎಲ್ಲ ಲೇಟ್ ಆಯಿತು. ಅದಕ್ಕಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಫುಲ್ ಟಯರ್ಡ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವಿಡಿಯೋ ಮಾಡಿ ಅದಕ್ಕೆ ಲೇಟ್ ಆಗ್ತಾಯಿದೆ. ನಾಳೆ ಮತ್ತೆ ಅವರು ಊರಿಗೆ ಹೋಗ್ತಾರೆ, ಮತ್ತೆ ನಾವು ಅಷ್ಟೇ ಆಗ್ತೀವಿ. ನಾವಿರೋದು ರಾಯಚೂರಲ್ಲಿ. ಸೊ ಬಿಸಿಲು ತುಂಬ ಇದೆ ರಾಯಚೂರಲ್ಲಿ. ಇವಾಗ ಯಾರು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ನೋರು ಹೋಗೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬಾ ಬಿಸಿಲು. ಹೋದರೂ ಕೂಡ ನಿಮಗಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ನೀವು ಅಡ್ಜಸ್ಟ್ ಆಗಲ್ಲ. ಸೊ ಅಲ್ಲಿಯವರಾದರೆ ಪರವಾಗಿಲ್ಲ, ಇಲ್ಲಿ ಬಿಸಿಲು ಅಡ್ಜಸ್ಟ್ ಮಾಡ್ಕೊಳ್ಳೋರು ನಡೆಯುತ್ತೆ. ಬೇರೆ ಊರವ್ರಿಗೆ ಅಡ್ಜಸ್ಟ್ ಆಗಲ್ಲ, ತುಂಬಾ ಬಿಸಿಲು. ತುಂಬ ಅಂದರೆ ತುಂಬಾ ಬಿಸಿಲು, ಹೇಳೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ. ಶೆಕಿನೋ ಶೆಕಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಾಳೆಯಿಂದ ಅಥವಾ ನಾಳಿಂದ ಕಂಟಿನ್ಯೂ ವಿಡಿಯೋ ತಪ್ಪದೆ ಇನ್ನು ಡೈಲಿ ವಿಡಿಯೋ ಬರುತ್ತೆ. ಏನಿಲ್ಲ ಅಂದರೂ ಮೂರು ವಿಡಿಯೋಸ್ ಬರುತ್ತೆ. ತಂದೆ ತಾಯಿ ಇಲ್ಲದ ಅನಾಥರು, ಅತ್ತೆ ಸೊಸೆ ಜಂಜಾಟ, ಆಮೇಲೆ ಸಂಸಾರದ ಗುಟ್ಟು ಬೀದಿ ಎರಟು ವಿಡಿಯೋಸ್ನ ಮಾಡೋದಕ್ಕೆ ಆಗಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಆಗಿರೋದ್ರಿಂದ, ಫಂಕ್ಷನ್ ಇರೋದ್ರಿಂದ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಡೈಲಿ ವಿಡಿಯೋಸ್ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.